ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಒಂದು ವಿಡಿಯೋ ಮಾಡ್ತೇನೆ, ಅದು ಏನಂತ ನೋಡ್ತಾ ಹೋಗಿ. ಯಾಕೆ ರೆಡಿ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮುಂದೆ ನೋಡಿ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಕಮೆಂಟ್ ಮಾಡಿ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ ಆದ್ರೆ. ಮತ್ತೆ ವಿಡಿಯೋನ ಸ್ಕಿಪ್ ಮಾಡಬೇಡಿ ಯಾರು, ಹಾಗೆ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ, ಓಕೆನಾ? ನಮಸ್ಕಾರ, ತೋರಿಸ್ತೇನೆ ಏನು ವಿಡಿಯೋ ಅಂತ ನಿಮ್ಗೆ ಹೇಳ್ತೇನೆ ನೋಡಿ. ಹಾಗೆ ನನ್ನ ಮಗನು ಕೂಡ ರೆಡಿ ಮಾಡಿದ್ದೇನೆ ಇವಾಗ. ನನ್ನ ಮಗನ ಯಾಕೆ ರೆಡಿ ಮಾಡಿದ್ದೇನೆ ಮತ್ತೆ ಇದು ಎಲ್ಲ ಯಾಕೆ ಮಾಡಿದ್ದೇನೆ ಅಂತ ಯೋಚನೆ ಮಾಡ್ತಾ ಇರ್ಬೇಕು ನೀವು ಅಲ್ವಾ? ವಿಡಿಯೋ ನೋಡಿ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಓಕೆ ನೋಡಿ, ಇವತ್ತು ಏ ಯಾಕೆ ಈ ಕೇಕ್ ಅಂತ ಅಂದ್ರೆ, ಇವತ್ತು ಏನ್ ವಿಶೇಷ ಅಂತಂದ್ರೆ, ಆ ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ? ಹಾಗಾಗಿ ನನ್ನ ಮಗನ ಮೊದಲನೇ ಚಿಲ್ಡ್ರನ್ಸ್ ಡೇ ಅಂತ ನನ್ನ ಕೇಕ್ ತಗೊಂಡ್ ಬಂದಿದ್ದಾರೆ. ನನ್ನ ತಮ್ಮ ಕೇಕ್ ತಗೊಂಡ್ ಬಂದಿರೋದು ನೋಡಿ. ಒಂದು ಕ್ಯಾಪ್ ಕೂಡ ತಗೊಂಡ್ ಬಂದಿದ್ದಾರೆ. ಆದ್ರೆ ಅವ್ನು ಹಾಕೋತಾನೆ ಇಲ್ವಾ ಅಂತ ಗೊತ್ತಿಲ್ಲ ನನಗೆ, ನೋಡ್ಬೇಕು ಏನಾಗುತ್ತೆ, ಹಾಕೋತಾನ ಇಲ್ವಾ ಅಂತ ನೋಡಿ ನೀವು. ಏನ್ ಮಾಡ್ತಾನ ನೋಡೋಣ. ಕ್ಯಾಪ್ ಹಾಕ್ತೀನಿ ಅವನಿಗೆ. ಹಿಡಿಯಪ್ಪು. ಸ್ಪಾರ್ಕ್ ತಗೊಂಡ್ಬಂದಿದ್ವಿ, ಹಚ್ಲಿಲ್ಲ ನಾವು.
ಬೆಳಗ್ಗೆ ಬೆಳಗ್ಗೆ.
ಯಾಕಂತಂದ್ರೆ ಇದು ಸ್ಪಾರ್ಕ್ ಹಚ್ಚಿದ್ರೆ ಮಕ್ಕಳಿಗೆ ಎಫೆಕ್ಟ್ ಆಗುತ್ತಂತ ನಾನು ಹಚ್ಚಿಲ್ಲ, ಹಾಗಾಗಿ ಇದನ್ನ ಹಚ್ಚೋದಿಲ್ಲ. ನೋಡೋಣ, ಕಟ್ ಮಾಡಪ್ಪು, ಕೇಕ್ ಕಟ್ ಮಾಡು. ಹ್ಯಾಪಿ ಚಿಲ್ಡ್ರನ್ಸ್ ಡೇ ಬಂಗಾರಿ. ಹಿಡಿ ಕೈ ಹಿಡಿ. ತಿಂತಿಪ್ಪು.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ಬಂಗಾರಿ. ಇದು ಫಸ್ಟ್ ವರ್ಷದ್ದು ಹ್ಯಾಪಿ ಚಿಲ್ಡ್ರನ್ಸ್ ಡೇ, ಅದಕ್ಕಾಗಿ ಇದನ್ನ ಮಾಡಿರೋದು. ನಾವು ಪ್ರತಿ ವರ್ಷ ಮಾಡ್ತೀವಿ ಇಲ್ಲಿ ಗೊತ್ತಿಲ್ಲ. ಸ್ಕೂಲಿಗೆ ಹೊಂಟ ಮೇಲಂತೂ ಸ್ಕೂಲಲ್ಲಿ ಮಾಡ್ತಾರೆ. ಇವಾಗ ಸ್ಕೂಲಿಗೆ ಹೋಗಲ್ವಲ್ಲ ಅವನು, ಹಾಗಾಗಿ ಮನೆಯಲ್ಲೇನೆ ಮಾಡಬೇಕು ಅಂತ ನನ್ನ ತಮ್ಮ ಕೇಕ್ ತಗೊಂಡ್ ಬಂದಿದ್ದ. ಹಾಗಾಗಿ ಇದೊಂದು ಇರ್ಲಿ ಲಾಗ್ ಅಂತ ಮಾಡಿದೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಇದೆ ಅಲ್ವಾ, ಇದು ಸ್ಪಾರ್ಕ್ ಅನ್ನ ಯೂಸ್ ಮಾಡಬಾರ್ದು ಅಂತ. ಹಾಗೆ ಯಾರು ಹಚ್ಚಬೇಡಿ ಆಯ್ತಾ, ಸಣ್ಣ ಮಗು ಇದ್ರೆ ಇದನ್ನ ಯೂಸ್ ಮಾಡಬೇಡಿ ಯಾರು, ಆಯ್ತಾ. ಹೀಗೆ ಚೆನ್ನಾಗಿರ್ಲಿ ನನ್ನ ಮಗು ಕೂಡ, ಮತ್ತೆ ಯಾರ ಮನೆಯಲ್ಲಿ ಮಗು ಇದ್ದಾರೆ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊತೇನೆ ಇವತ್ತು.
ಹ್ಞೂ ಇರಲಿ. ಹ್ಞೂ, ಸಾಕು.
ಸಮಸ್ತ ನಾಡಿನ ಎಲ್ಲ ಮುದ್ದು ಮಕ್ಕಳಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತೇನೆ. ಮತ್ತೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಹಾಗೆ ನಿಮ್ಮ ಎಲ್ಲ ಮಕ್ಕಳು ಚೆನ್ನಾಗಿರ್ಲಿ ಅಂತ ಕೇಳ್ಕೊತೇನೆ. ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಎಲ್ಲ ಒಂದೇ ತರ ಮಕ್ಕಳು ಅಲ್ವಾ, ಹಾಗಾಗಿ ಈ ಮೂಲಕ ಇಷ್ಟು ಹೇಳಿ ನನ್ನ ಈ ವಿಡಿಯೋನ ಎಂಡ್ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.